100 ವರ್ಷ ತಲುಪಲು ಇನ್ನು 3 ವರ್ಷ ಮಾತ್ರ ಬಾಕಿ. ಎಸ್ ವೀಕ್ಷಕರೇ, ಈಗ ನಾವು ನಿಮ್ಮ ಮುಂದೆ ಇಡುತ್ತಿರುವುದು 100 ವರ್ಷ ಪೂರೈಸಲು 3 ವರ್ಷ ಮಾತ್ರವೇ ಬಾಕಿ ಇರುವ ಮಂಗಳೂರಿನ ತಾಜ್ ಸೈಕಲ್ ಸಂಸ್ಥೆಯ ಕಥನವನ್ನ. ಛಲ ಹೊಂದಿದ್ದರೆ ಎಂತಹ ಯಶಸ್ಸನ್ನು ಬೇಕಾದರೂ ಪಡೆಯಬಹುದು ಎಂಬುದಕ್ಕೆ ಮಂಗಳೂರಿನ ತಾಜ್ ಸೈಕಲ್ನ ಮಾಲಕ SM Muthalib ನಮಗೆ ಉತ್ತಮ ಉದಾಹರಣೆಯಾಗಿದ್ದಾರೆ.
Karnataka ದಲ್ಲಿ ಬಹುಶಃ ಸೈಕಲ್ ಇಂಡಸ್ಟ್ರೀಸ್ನಲ್ಲಿ ನಮ್ಮದಲ್ಲದೆ ಬೇರೆ ಒಂದು ಅಂಗಡಿ 97 ವರ್ಷ ದಾಟಿ ಬಂದ ಅಂಗಡಿ ಯಾವುದೂ ಇಲ್ಲ. ಆದರೆ ಒಂದು ಇತ್ತು ರಾಜಾರಾಮ್ ಸೈಕಲ್ ಬೆಂಗಳೂರಿನಲ್ಲಿ ಸಿಲ್ವ, ಅವರು ಈಗ ಸೈಕಲ್ ವ್ಯಾಪಾರ ಕಮ್ಮಿ ಮಾಡಿದ್ದಾರೆ. Karnataka ದಲ್ಲಿ ಏಕೈಕ ಹಳೆ ಅಂಗಡಿ ಅಂದರೆ 97 ವರ್ಷದಿಂದ ನಾವು ವ್ಯಾಪಾರ ಮಾಡ್ತಾ ಬಂದಿದ್ವಿ. ಅದು ಸೇಮ್ ಕಟ್ಟಡದಲ್ಲೇ ಇದ್ದೇವೆ ಅಂತ ಹೇಳಲಿಕ್ಕೆ ಮತ್ತೆ ಖುಷಿ ಆಗ್ತಾ ಇದೆ.
1927ರಲ್ಲಿ ಸೈಕಲ್ ರಿಪೇರಿ ಅಂಗಡಿಯಾಗಿ ಮಂಗಳೂರಿನ ಮೈದಾನ್ ರೋಡ್ನಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಆರಂಭವಾದ ತಾಜ್ ಸೈಕಲ್ ಇವತ್ತು ದೇಶದ ಪ್ರತಿಷ್ಠಿತ ಸೈಕಲ್ ವ್ಯವಹಾರದ ಸಂಸ್ಥೆಗಳಲ್ಲಿ ಒಂದಾಗಿದೆ. ತಂದೆ SM Ismail ಆರಂಭಿಸಿದ ಸೈಕಲ್ ರಿಪೇರಿ ಮತ್ತು ಸೈಕಲ್ ಮಾರಾಟ ಅಂಗಡಿಯನ್ನ ಅವರ ಪುತ್ರ ಅಬ್ದುಲ್ ಮುತ್ತಲಿಬ್ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವಾಗ ಅವರ ವಯಸ್ಸು ಕೇವಲ 17. ಒಂದು ಬ್ಯಾಂಕ್ ಅಕೌಂಟ್ ಕೂಡ ಮಾಡಲಾಗದ ವಯಸ್ಸು. ಆದರೆ ಅವರಲ್ಲಿ ಛಲವಿತ್ತು, ಸಾಧಿಸಬೇಕೆಂಬ ಹಂಬಲವಿತ್ತು. ಇಷ್ಟು ಸಣ್ಣ ವಯಸ್ಸಿನಲ್ಲಿ ವ್ಯವಹಾರ ಬೇಕೇ, ಬೇರೆ ಎಲ್ಲಾದರೂ ಕೆಲಸಕ್ಕೆ ಸೇರಿಕೋ ಎಂದ ಆತ್ಮೀಯರು ಹೇಳಿದ್ದುಂಟು. ಪಾರ್ಟ್ನರ್ ಆಗಿ ಕೆಲಸ ಮಾಡೋಣ ಎಂದು ಸಲಹೆ ಕೊಟ್ಟವರೂ ಇದ್ರು. ಮುತ್ತಲಿಬ್ ಅದೆಲ್ಲವನ್ನ ನಿರಾಕರಿಸಿ ಸ್ವಂತ ಬಲದ ಮೇಲೆ ನಿಲ್ಲುವ ದೃಢ ಮನಸ್ಸು ಮಾಡಿದ್ದರು. ಅದುವೇ ಅವರ ಸಕ್ಸಸ್ಫುಲ್ ಸ್ಟೋರಿಯ ಮೊದಲ ಹೆಜ್ಜೆ ಆಯಿತು. ಯಾವ ಬಾಡಿಗೆ ಕಟ್ಟಡದಲ್ಲಿ ತಾಜ್ ಸೈಕಲ್ ಆರಂಭವಾಯಿತೋ ಇಂದಿಗೂ ಅದೇ ಕಟ್ಟಡದಲ್ಲಿ ವ್ಯವಹಾರ ಮುಂದುವರೆದಿದೆ. ಆದರೆ ಅದೀಗ ಸ್ವಂತ ಕಟ್ಟಡವಾಗಿದೆ. ಇದಲ್ಲದೆ 4 ಶೋರೂಮ್ಗಳನ್ನ ತಾಜ್ ಸೈಕಲ್ ಕಂಪನಿ ಹೊಂದಿದೆ.
ನಮಗೆ ಇನ್ನೊಂದು ವಿಷಯ ಅಂದರೆ, ನನ್ನೊಂದು ಕನಸಂದರೆ 100 ವರ್ಷದ ಕಾರ್ಯಕ್ರಮ ಒಂದು ಮಂಗಳೂರಿನಲ್ಲಿ ಮಾಡಬೇಕಂತ ಇದ್ದೇವೆ. 1927ರಿಂದ 73 ತನಕ ನಡೆಸ್ತಾ ಬಂದರು. 73ರಲ್ಲಿ ನಾನು ಜೂನ್ 20ಕ್ಕೆ ಸೈಕಲ್ ಅಂಗಡಿಗೆ ನಾನು ಬಂದೆ. ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ನಾನು ವ್ಯಾಪಾರಕ್ಕೆ ಬಂದೆ. 2009ರಲ್ಲಿ ನಾವು ಕಂಕನಾಡಿ ಒಂದು ಶೋರೂಮ್ ಓಪನ್ ಮಾಡಿದ್ದೆವು. ಆಗ ಅದರ ಮೊದಲು ಆ ಶೋರೂಮ್ ಕಾನ್ಸೆಪ್ಟ್ ಇರಲಿಲ್ಲ. ಈಗ ಜನರಿಗೆ ಬೇಡಿಕೆ ಕೇಳಿದನ್ನು ಕೊಡಬೇಕಾಗ್ತದೆ. ಮೊದಲು ಹಾಗಿರಲಿಲ್ಲ, ಬೆಳಗ್ಗೆ ಆರ್ಡ್ರ್ ಕೊಟ್ಟು ಹೋಗ್ತಿದ್ರು, ವೆರೈಟೀಸ್ ಇರಲಿಲ್ಲ, ಬರೀ 2-3 ವೆರೈಟೀಸ್ ಇತ್ತು. ಈಗ ನೂರಾರು ವೆರೈಟೀಸ್ ಬಂದಿವೆ, ನೂರಾರು ಕಲರು, ನೂರಾರು ಡಿಸೈನು, ನೂರಾರು ಸೈಜ್ ಅಂತ ಬಂದಿದೆ. ಆದ್ದರಿಂದ ಜನರಿಗೆ ಬೇಡಿಕೆಯನ್ನು ಈಡೇರಿಸಬೇಕಾದ್ರೆ ನಾವು ಶೋರೂಮ್ ಮಾಡಲೇಬೇಕು. ಅಲ್ಹಮ್ದುಲಿಲ್ಲಾ, ಒಳ್ಳೆ ರೀತಿಯಿಂದ ಅದು ನಡೀತಾ ಬಂತು. ಆ ಉತ್ತೇಜನದಿಂದ ನಾವು 2011ರಲ್ಲಿ BC ರೋಡ್ನಲ್ಲಿ ಶುರು ಮಾಡಿದ್ವು. ಅದೇ ರೀತಿ 2016ರಲ್ಲಿ ಈಗ ಸ್ವಂತ ಕಟ್ಟಡ ಜಾಗ ಖರೀದಿ ಮಾಡಿ ಇದನ್ನು ಕಟ್ಟಿದ್ದೇವೆ ಹೊಯ್ಗೆ ಬಜಾರ್ನಲ್ಲಿ. ಅದು ಇಲ್ಲಿ ನಾವು ಆಫೀಸ್ ಮತ್ತು ಗೋಡನ್ ಎಲ್ಲ ಸೇರಿ 4 ಮಾಳಿಗೆ ಮತ್ತು ಶೋರೂಮ್ ಕೆಳ ಅಂತಸ್ತಿನಲ್ಲಿ ಆಫೀಸ್ ಮಾಡಿದ್ದೇವೆ. 2021ರಲ್ಲಿ ವಿಜಯ್ ಕಾಪಿಕಾಡ್ ರೋಡ್ನಲ್ಲಿ ಶೋರೂಮ್ ಮಾಡಿದ್ದೇವೆ.
ಕಳೆದ 51 ವರ್ಷಗಳಿಂದ ಸೈಕಲ್ ವ್ಯಾಪಾರ ವ್ಯವಹಾರದಲ್ಲಿ ತೊಡಗಿಕೊಂಡಿರುವ ಮುತ್ತಲಿಬ್ ರವರು ಈ ವ್ಯವಹಾರಕ್ಕೆ ತೊಡಗಿಕೊಳ್ಳುವಾಗ ಕೇವಲ 17 ವರ್ಷ ವಯಸ್ಸು ಅಂತ ಆಗಲೇ ಹೇಳಿದೆ. 1927ರಲ್ಲಿ ತಂದೆ ಇಸ್ಮಾಯಿಲ್ ರವರು ಮಂಗಳೂರಿನಲ್ಲಿ ತಾಜ್ ಸೈಕಲ್ ಸಂಸ್ಥೆ ಆರಂಭಿಸುವಾಗ ಸೈಕಲ್ ಮಾರಾಟದ ಏಕೈಕ ಸಂಸ್ಥೆ ಇವರದಾಗಿತ್ತು. ಆಗ ಮದ್ರಾಸ್ನಿಂದ ಸೈಕಲ್ ತರಿಸಲಾಗ್ತಿತ್ತು. ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತಿರುವಾಗಲೇ ಆಕಸ್ಮಿಕ ಅವಘಡ 17 ವರ್ಷದ ಮುತ್ತಲಿಬ್ರನ್ನ ವ್ಯವಹಾರ ವಹಿಸಿಕೊಳ್ಳಲೇಬೇಕಾದ ಅನಿವಾರ್ಯತೆಗೆ ತಂದು ನಿಲ್ಲಿಸಿತು. 50 ವರ್ಷಗಳ ವ್ಯವಹಾರದ ಹೊರತಾಗಿಯೂ ಮುತ್ತಲಿಬ್ರವರು ಸಂಸ್ಥೆಯನ್ನ ವಹಿಸಿಕೊಳ್ಳುವಾಗ ಅದು ಶೂನ್ಯದ ಹಂತಕ್ಕೆ ಬಂದಿತ್ತು. ಅಲ್ಲಿಂದಲೇ ಅವರು ಅದನ್ನ ಮೇಲೇರಿಸಬೇಕಾಗಿತ್ತು. 1973ರಲ್ಲಿ ವ್ಯವಹಾರವನ್ನ ತನ್ನ ಸುಪರ್ದಿಗೆ ತೆಗೆದುಕೊಂಡ ಮುತ್ತಲಿಬ್ರವರು Dakshina kannada ಕರಾವಳಿಯನ್ನ ಮೀರಿ karnataka ದಾದ್ಯಂತ, ಕೇರಳದಾದ್ಯಂತ ಸುತ್ತಿ ಮಾರುಕಟ್ಟೆಯನ್ನ ವಿಸ್ತರಿಸಿದರು. ಝೀರೋದಿಂದ ಆರಂಭಿಸಿ ಲಕ್ಷಾಂತರ ವ್ಯವಹಾರ ಮಾಡುವ ಸಂಸ್ಥೆಯಾಗಿ ಬೆಳೆಸಿದರು. ಗ್ರಾಹಕರ ತೃಪ್ತಿಯೇ ನಮ್ಮ ತೃಪ್ತಿ, ವ್ಯಾಪಾರ ಅಂದ್ರೆ ಕೇವಲ ಲಾಭವಲ್ಲ, ಅದು ನನ್ನ ಪಾಲಿನ ಸೇವಾ ಕಾರ್ಯ ಎಂದು ಹೇಳುವ ಮುತ್ತಲಿಬ್ರವರು ತನ್ನ ಯಶಸ್ಸಿನ ಗುಟ್ಟು ಬಿಟ್ಟುಕೊಡುವುದು ಹೀಗೆ.
ಮತ್ತು ನನ್ನ ಮೊದಲಿಂದಲೂ ಅಷ್ಟೇ, ನನ್ನ ಕೆಲಸ ನಾನೇ ಮಾಡಬೇಕು. ನನ್ನ ಎಲ್ಲರ ನಂಬಿಕೆಯನ್ನು ಗ್ರಹಿಸ್ತೇನೆ. ಅದೇ ನಮ್ಮ ಗ್ರಾಹಕರದ್ದು ಸರ್ವಿಸ್ is our Moto. ಗ್ರಾಹಕರ ತೃಪ್ತಿಯೇ ನಮ್ಮ ತೃಪ್ತಿ ಅಂತ ನಾನು ಭಾವಿಸ್ತಿದ್ದೆ. ನಮ್ಮ ಸ್ಟಾಫ್ನವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ, ಯಾವ ಕಾರಣಕ್ಕೂ ನಮಗೆ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಮ್ಮ ಕಸ್ಟಮರಿಗೆ ಕಷ್ಟ ಆಗ್ಬೋದು, ನಮ್ಮ ಗ್ರಾಹಕರಿಗೆ ಕಷ್ಟ ಆಗ್ಬೋದು, ಅವರಿಗೆ ಅನುಕೂಲ ಮಾಡುವ ಹಾಗೆ ಮಾಡಿ. ಈ ಉದ್ದೇಶ ಏನಂದರೆ, ವ್ಯಾಪಾರ ಅಂದರೆ ಬರೀ ಲಾಭ ತೆಕ್ಕೊಳ್ಳುವುದಲ್ಲ, ಅದು ಸಮಾಜ ಸೇವೆ, ಸರ್ವೀಸ್ ಅಂತ ಭಾವಿಸ್ತಾ ಇದ್ದೆ. ಆ ಭಾವನೆಯಿಂದಲೇ ನಾನು ಮೇಲೆ ಬಂದೆ. ಕಸ್ಟಮರ್ ಬಂದರೆ ಅವ್ರು ನನ್ನ ಸರ್ವೀಸಿಗೆ ಬಂದದ್ದು, ನಾನು ಹೇಳುವುದು ನನಗೆ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ. ಆ ಮನೋಭಾವನೆ ನಾನು ಇಟ್ಕೊಂಡಿದ್ದೆ. ಯಾರ ಹತ್ರ ಮಾತಾಡುವಾಗ ನನಗೆ ಸೇವೆ ಮಾಡುವ ಅವಕಾಶ ಕೊಡಿ ಅಂತ, ನಾನು ವ್ಯಾಪಾರ ಮಾಡಿ ಅಂತ ಹೇಳುವ ಪದ್ಧತಿ ನನ್ನ ಹತ್ರ ಬಹಳ ಕಡಿಮೆ. ಆಮೇಲೆ ಇನ್ನೊಂದಂದರೆ, ಈಗ ಅಲ್ಹಮ್ದುಲಿಲ್ಲಾಹ್ ನಮ್ಮದು ವ್ಯಾಪಾರ ಎಲ್ಲ ಕಂಪನಿದು ಟಾರ್ಗೆಟ್ ಯಾವುದು ಎಷ್ಟು ಕೊಡ್ತಾರೆ ಅದನ್ನು ನಾವು ರೀಚ್ ಆಗ್ತಾ ಇದ್ದೇವೆ. ಇದರ ಮೂಲ ಕಾರಣ ಅಂದರೆ ನಮ್ಮ ಕಾಂಪಿಟೇಟರ್ನಿಂದ ಅಂತ ನಾವು ರೇಟ್ ನೋಡೋದಿಲ್ಲ. ನಾವು
ತಾಜ್ ಸೈಕಲ್ ಸಂಸ್ಥೆ ಈಗ ನೂರಾರು ಜನರಿಗೆ ಬದುಕಿನ ದಾರಿಯಾಗಿದೆ. ಸೇವೆಯೇ ಸೌಭಾಗ್ಯ ಎಂಬ ದಾರಿಯಲ್ಲಿ ಸಾಗುತ್ತಿದೆ. ಸೈಕಲ್ ವ್ಯವಹಾರದಲ್ಲಿ ಮಾತ್ರವೇ ಉಳಿದುಕೊಂಡಿರುವ ಅತಿ ಹಳೆಯ ಮತ್ತು ಯಶಸ್ವಿ ಸಂಸ್ಥೆ ತಾಜ್ ಸೈಕಲ್.
ಈಗ ನಮ್ಮ ಹೋಲ್ಸೇಲ್ ಕಸ್ಟಮರಲ್ಲಿ ಹೇಳುವುದು ಒಂದೇ ಮಾತು, ಏನು, ತಾಜ್ನವರು ಸರ್ವಿಸ್ ಫಾಸ್ಟ್ ಉಂಟು, ಒಳ್ಳೆ ಸರ್ವಿಸ್ ಕೊಡ್ತಾರೆ ಅಂತ. ಸುಮಾರು 30 ಸ್ಟಾಫ್ಸ್ ಇದ್ದಾರೆ. ಈ ಸ್ಟಾಫಿಗೆ ನಾವು PF facilities ಮಾಡಿದೆ. karnataka ದಲ್ಲಿ ಸೈಕಲ್ ಇಂಡಸ್ಟ್ರೀಸ್ನಲ್ಲಿ ಫಸ್ಟ್ ನಾವು PF facilities ಮತ್ತು ESI facilities, ಆಮೇಲೆ ಯೂನಿಫಾರ್ಮ್, ಪ್ರತಿ ವರ್ಷ ಇನ್ಕ್ರಿಮೆಂಟ್ ಮತ್ತು ಬೋನಸ್ ಕೊಡುವ ಪದ್ಧತಿ ನಾವು ಅನುಸರಿಸ್ತಾ ಬಂದಿದ್ದೇವೆ.
ದೇಶದಲ್ಲಿ ಸಿಗುವ ಎಲ್ಲಾ ಬಗೆಯ ಸೈಕಲ್ಗಳು ತಾಜ್ ಸೈಕಲ್ ಸಂಸ್ಥೆಯಲ್ಲಿ ಲಭ್ಯ. 12 ಲಕ್ಷ ರೂಪಾಯಿಯ ಸೈಕಲನ್ನು ಮಾರಿದ ಶ್ರೇಯ ಇವರ ಬಳಿ ಇದೆ. 3-4 ಲಕ್ಷ ರೂಪಾಯಿ ಮೌಲ್ಯದ ಸೈಕಲ್ಗಳನ್ನು ಆಗಾಗ ಮಾರುತ್ತಲೇ ಇರ್ತಾರೆ.
ಒಂದು ಕಂಪನಿ ಕಡೆಯಿಂದ ನಮಗೆ ವಾರ್ಷಿಕ ಟಾರ್ಗೆಟ್ ಕೊಡ್ತಾರೆ ಪ್ರತಿ ವರ್ಷ, ಇಷ್ಟು ಸೈಕಲ್ ಮಾರಿದರೆ ನಿಮಗೆ ವಿದೇಶಿ ಪ್ರವಾಸ ಇದೆ ಅಂತ. ಅದನ್ನು ನಾವು ಅಚೀವ್ಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಮಗೆ A1ನಲ್ಲಿ ಪ್ರತಿ ವರ್ಷ ನಮಗೆ ಟಾರ್ಗೆಟ್ ರೀಚ್ ಆದಕ್ಕೆ ಅವಾರ್ಡ್ ಕೊಡ್ತಾರೆ. ಇತ್ತೀಚೆಗೆ ಅಜರ್ಬೈಜಾನ್ನಲ್ಲಿ ನಮಗೆ ಒಂದು ಪ್ರಶಸ್ತಿ ಬಂತು. Karnataka ದಲ್ಲಿ ನಾವು ಪ್ರಥಮವಾಗಿದ್ದೇವೆ. ಇದರ ಮೊದಲು ಒಂದು ಆಲ್ ಇಂಡಿಯಾ ಲೆವೆಲ್ನಲ್ಲಿ ಕಿಡ್ಸ್ ಸೆಗ್ಮೆಂಟ್ನಲ್ಲಿ ನಾವು ಪ್ರಥಮ ಆಗಿದ್ದೇವೆ. ಯೂರೋದಲ್ಲಿ ಸೌತ್ ಇಂಡಿಯಲ್ಲಿ ಫಾಸ್ಟೆಸ್ಟ್ ಗ್ರೋಯಿಂಗ್ ಡೀಲರ್ ಅಂತ ಪ್ರಶಸ್ತಿ ಬಂದಿದೆ. ನಮಗೆ ತೃಪ್ತಿ ತಂದದ್ದು ಅದೇ. ನಾವು ಪಡುವ ಪ್ರಶಸ್ತಿ ನೋಡುವಾಗ ನಮಗೆ ಆಶ್ಚರ್ಯ ಆಗುತ್ತೆ, ನಾವು ಇಷ್ಟಕ್ಕೆ ಬಂದಿದ್ದೇವಾ ಅಂತ. ಅದೇ ಸಂತೋಷದ ಒಂದನ್ನೇ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಟಾಪರ್ ಅಂತ ಬಂತಲ್ಲ, ಆಗ ನಿರೀಕ್ಷೆ ಮಾಡಿರಲಿಲ್ಲ. ಆಗ ನನ್ನ ಸೇಲ್ಸ್ ಆಫೀಸರ್ ಒಬ್ಬರು ನನ್ನ ಸಭೆಯಲ್ಲಿ ಬಂದು ಹೇಳಿದರು, ಮುತ್ತಲಿಬಾಯಿ ನೀವು ಬಂದು ಮುಂದೆ ಕೂತ್ಕೊಳ್ಬೇಕು ಅಂತ. ನಾನು ಯಾಕೆ ಸರ್ ಇಲ್ಲೇ ಇದ್ದೆ, ಅಲ್ಲಲ್ಲ ನೀವು ಮುಂದೆ ಕೂತ್ಕೊಳ್ಳಿ ಅಂತ ಹೇಳಿ. ಯಾಕಂದ್ರೆ ತುಂಬ ತುಂಬ ಎಲ್ಲ ತುಂಬ ಡೀಲರ್ ಇದ್ದರು ಅಲ್ಲಿ. ಆಗ ಸಡನ್ನಾಗಿ ನಂಗೆ ಕರೆಯುವಾಗ ನನಗೆ ಸಹ ಆಶ್ಚರ್ಯ ಆಯಿತು. ನನಗೆ ಶಾಲ್ ಹೊದಿಸಿ ಸನ್ಮಾನ ಮಾಡಿದರು ಅಲ್ಲಿಯೇ. ಭಾಳ ಖುಷಿಯಾಗಿತ್ತು. ಆ ಸಂದರ್ಭ ನಾನು ಯಾವತ್ತೂ ಮರೆಯುವುದಿಲ್ಲ. ನಮ್ಮ ಹತ್ರ ಭಾರತದಲ್ಲಿ ತಯಾರಾಗುವ ಎಲ್ಲ ಸೈಕಲ್ಗಳು ನಮ್ಮಲ್ಲಿ ಲಭ್ಯವಿದೆ. ಅದು ಅಲ್ಲದೆ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ನಲ್ಲಿ ತುಂಬ ಸೈಕಲ್ಗಳು ಬರ್ತಾ ಇದೆ. ಟ್ರಕ್ ಇದು ನಾವು ಡೀಲರ್ ಆಗಿದ್ದೇವೆ. ನಾವು ಇತ್ತೀಚೆಗೆ ಕೊರೋನಾದ ಮೊದಲು 12 ಲಕ್ಷದ ಒಂದು ಸೈಕಲ್ ಮಾರಿದ್ದೇವೆ. ಒಂದು ಸೈಕಲ್ಗೆ 12 ಲಕ್ಷ ರೂಪಾಯಿ. ಅದೇ ರೀತಿ 3-4 ಲಕ್ಷದ ಸೈಕಲ್ಗಳು ಮಾರೋದು ಮಾಮೂಲಿಯಾಗಿ ಹೋಗಿದೆ ನಮಗೆ ಮಾರಾಟ ಆಗೋದು. ನಮ್ಮ ಕಸ್ಟಮರ್, ಯಾಕಂದ್ರೆ ನಮ್ಮನ್ನು ಕಸ್ಟಮರ್ ನಮ್ಮನ್ನು ಕೇಳ್ಕೊಂಡು ಬರ್ತಾರೆ ಅಂತ ಒಂದು ಸೇವೆಯನ್ನು ಒದಗಿಸ್ತಾ ಬಂದಿದೆ, ಅದನ್ನು ನಮ್ಮನ್ನು ಕೇಳ್ಕೊಂಡು ಬರ್ತಾರೆ ಕಸ್ಟಮರ್.
ಮುತ್ತಲಿಬ್ರವರು ತನ್ನ ಸಾಧನೆಗೆ ಕುಟುಂಬದ ಸಹಕಾರವನ್ನ ನೆನಪಿಸಲು ಮರೆಯುವುದಿಲ್ಲ. ತಾಜ್ ಸೈಕಲ್ ಸಂಸ್ಥೆಯನ್ನು ಆರಂಭಿಸಿದ ತಂದೆ SM Ismail ಗ್ರಾಹಕರನ್ನಾಗಲಿ ಸರಬರಾಜು ಮಾಡುವ ಸಂಸ್ಥೆಯವರನ್ನಾಗಲಿ ಹಣದ ವಿಷಯದಲ್ಲಿ ಸತಾಯಿಸಬೇಡ ಎಂಬ ಸಲಹೆ ನೀಡಿದರು ಎಂಬುದನ್ನ ನೆನೆಸುತ್ತಾರೆ. ಅವರ ಆ ಸಲಹೆಯನ್ನ ಪಾಲಿಸಿದ್ದಕ್ಕಾಗಿ ಇಂದು ಅವರ ಗ್ರಾಹಕರು ಇವರನ್ನ ಒಬ್ಬ ಸ್ನೇಹಿತ ಅಂತ ಸಂಬಂಧವನ್ನ ಬೆಳೆಸಿಕೊಂಡಿದ್ದಾರೆ, ಉಳಿಸಿಕೊಂಡಿದ್ದಾರೆ. ಈಗ ಪುತ್ರ ಮತ್ತು ಅಳಿಯ ಜೊತೆಯಾಗಿದ್ದಾರೆ. ಹಾಗೆಯೇ ಪತ್ನಿಯನ್ನು ನೆನಪಿಸುವ ಮತ್ತು ಪತ್ನಿಯ ಬಗ್ಗೆ ಹೆಮ್ಮೆಯ ಮಾತುಗಳನ್ನು ಆಡುವುದನ್ನ ಕೂಡ ಮುತ್ತಲಿಬ್ ಮರೆಯುವುದಿಲ್ಲ.
ನನ್ನ ತಂದೆಯವರಾದ SM ಇಸ್ಮಾಯಿಲ್ರವರು 1927ರಲ್ಲಿ ತಾಜ್ ಸೈಕಲ್ ಕಂಪನಿ ಎಂಬ ಸ್ಥಾಪನೆ ಮಾಡಿದ್ದು, ಅದನ್ನೇ ಈಗ ನಾವು ಮುಂದುವರಿಸ್ತಾ ಇದ್ದೇವೆ. ಅವರು ನನಗೆ ಯಾವಾಗಲೂ ಮಾರ್ಗದರ್ಶನ ಮಾಡ್ತಾಯಿದ್ರು. ಏನಂದರೆ ಪೇಮೆಂಟ್ ವಿಷಯದಲ್ಲಿ ಬಹಳ ಜಾಗ್ರತೆ ಮಾಡು, ಕಂಪನಿಯವರಿಗೆ ಸತಾಯಿಸಬೇಡ ಅಂತ ಹಿತವಚನ ಕೊಟ್ಟಿದ್ದರು. ಅಲ್ಹಮ್ದುಲಿಲ್ಲಾ, ಅದೇ ಪ್ರಕಾರ ನಾನು ನಡೀತಾ ಇದ್ದೇನೆ. ಅದು ನಮ್ಮ ಕುಟುಂಬವೇ ಒಂದು ವ್ಯಾಪಾರಿ ಅಂತ ಹೇಳ್ಬೋದು. ಈಗ ನಾನೇ ನಡೆಸ್ತೇನೆ. ಈಗ ನನಗೆ ನನ್ನ ಮಗ MBM BBM ಮಾಡಿ ಈಗ ಸ್ಟಡೀಸ್ ಕಂಪ್ಲೀಟ್ ಆಗಿ ಬಂದಿದ್ದಾರೆ. ಅವರು ನನ್ನೊಟ್ಟಿಗೆ ಸೇರಿದ್ದಾರೆ. ನಾವಿಬ್ಬರು ನೋಡ್ತೇವೆ. ಮತ್ತು ನನ್ನ ಅಳಿಯ ಇದ್ದಾರೆ, BC road ಇದು ಅವರೇ ನೋಡ್ತಾ ಇರ್ತಾರೆ, ಸಮದ್, ಅಬ್ದುಲ್ ಸಮದ್ ಅಂತ. ನನ್ನ ಮಿಸಸ್ ಶಹನಾಜ್ ಎಂ ಅಂತ. ಅವರು ಸಾಹಿತ್ಯದಲ್ಲಿ ಮೊದಲು ಅಭಿರುಚಿ ರುಚಿ ಇದ್ದವರು. ಹಾಗೆ 1981ರಲ್ಲಿ ಅವರ ಮೊದಲ ಕತೆ sanmarga ಎಂಬ ಪತ್ರಿಕೆಯಲ್ಲಿ ಬಂದಿತ್ತು.
ಅಂತೂ ಅವರು ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರ ಕೊಡೋದ್ರಿಂದ ಅವರು ನನ್ನೊಟ್ಟಿಗೆ ಈಗ ಎಲ್ಲ ಕಡೆ ವಿದೇಶಿ ಪ್ರವಾಸಕ್ಕೆ ಬರ್ತಾ ಇದ್ದಾರೆ. ತುಂಬ ವಿದೇಶಿ ಪ್ರವಾಸ ಮಾಡಿದ್ದೆವು ನಾವಿಬ್ಬರು. ನಾನು ಎಲ್ಲಿಯೂ ಸಿಂಗಲ್ ಆಗಿ ವಿದೇಶಿ ಪ್ರವಾಸಕ್ಕೆ ಹೋಗಿಲ್ಲ. ಅದೇ ರೀತಿ ಅದನ್ನು ಅವರಿಗೆ ನಾನು ಪ್ರೋತ್ಸಾಹ ಕೊಟ್ಟೆ. ಈಗ ಸದ್ಯ ಅನುಪಮದ ಚೀಫ್ ಎಡಿಟರ್ ಆಗಿದ್ದಾರೆ. ಅದೇ ರೀತಿ ಸಹನಾ ವುಮೆನ್ಸ್ ಕೌನ್ಸಿಲಿಂಗ್ ಅಂತ ನಾವೇ ಸ್ಥಾಪನೆ ಮಾಡಿ ಅದರ ಸ್ಥಾಪಕ ಅಧ್ಯಕ್ಷರಾಗಿದ್ದಾರೆ. ಸೊ ಅದರಲ್ಲಿ ಸಾವಿರಾರು ಕೇಸು ಈಗಾಗಲೇ ಹ್ಯಾಂಡಲ್ ಮಾಡಿ ಆಗಿದೆ. ಕುಟುಂಬಗಳನ್ನು ಒಂದು ಮಾಡುವುದು ಅದೇ ಅವರ ಉದ್ದೇಶ. ಸಮಾಜ ಸೇವೆಯಲ್ಲಿ ಅವರು ತುಂಬ ಮುತುವರ್ಜಿ ವಹಿಸಿ ಮುಂದುವರಿಸ್ತಾ ಇದ್ದಾರೆ. ವ್ಯಾಪಾರಕ್ಕೆ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಮುತ್ತಲಿಬ್ ಅವರ ಯಶಸ್ಸಿನ ಗುಟ್ಟಿರುವುದು ಎಲ್ಲಿ ಎಂದರೆ ಅವರು ಹೇಳುವುದು ವ್ಯಾಪಾರಿ ಸೂಕ್ಷ್ಮತೆಯ ಮಾತುಗಳನ್ನು. ಹೊಸ ವ್ಯಾಪಾರ ಉದ್ಯಮವನ್ನು ಆರಂಭಿಸುವವರಿಗೆ ಅವರ ಮಾತು ಖಂಡಿತ ದಾರಿದೀಪ.
ಸ್ಟಾರ್ಟಪ್ ಬಿಸ್ನೆಸ್ ಮಾಡುವವರಿಗೆ ನಾನು ಹೇಳೋದಾದರೆ ಸೂಕ್ಷ್ಮತೆ ಬೇಕು ವ್ಯಾಪಾರದಲ್ಲಿ. ಇಲ್ಲಿಯವರಿಗೆ ಹಾಗಲ್ಲ. ಇಲ್ಲಿಯವರಿಗೆ ಮೊದಲು ಫ್ಯಾಕ್ಟ್ರಿ ಹಾಕ್ತೇನೆ ಅಂದಾಜು ಮಾಡೋ ಮೊದಲೇ ಬ್ಯಾಂಕ್ ಲೋನ್ ಮಾಡಿ ಕಾರ್ ತಗೊಳ್ಬೇಕು. ಇದರಿಂದ ನಾವು ಹಿಂದೆ ಬೀಳೋದು. ಎಷ್ಟು ನಮಗೆ ಲಾಭ ಸಿಗ್ತದೆ ಅದಕ್ಕಿಂತ ಜಾಸ್ತಿ ಖರ್ಚು ಮಾಡ್ತೇವೆ. ಇದು ನಮ್ಮ ತಪ್ಪು. ಎಲ್ಲವೂ ಕಾನೂನು ಮೀರಿ ಕಾನೂನಿನ ಒಳಗೆ ಮಾಡಿ, ಆಗ ನಮಗೆ ಏನು ತೊಂದರೆ ಆಗೋದಿಲ್ಲ. ಯಾವ ಅಧಿಕಾರಿಗಳು ಯಾರು ಆಫೀಸರ್ ಆಗಲಿ ನಮ್ಮನ್ನು ನಿಲ್ಲಿಸೋದಿಲ್ಲ. ನೀವು ಲಾಭದ ಅಂಶವನ್ನು ಎಲ್ಲೋ ಮನೆ ತಗೊಂಡು ಹೋಗಬೇಡಿ. ಅದರಲ್ಲಿ ಮುಕ್ಕಾಲು ಅಂಶ ಕೊಂಡು ಹೋದ್ರ ಪರವಾಗಿ ಕಾಲಂಶ ಇಟ್ಕೊಳ್ಳಿ, ನಿಮ್ಮ ವ್ಯಾಪಾರ ವೃದ್ಧಿಸಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿದೆ. 73ರಿಂದ ನಾನು ಯಾವ ಉದ್ದೇಶ ಇಟ್ಕೊಂಡು ಬಂದಿದ್ದೇನೆ ಮತ್ತು ಹಿಂದೆ ನೋಡಲಿಲ್ಲ.
ಇದಿಷ್ಟು Taj Cycle ಸಂಸ್ಥೆಯ ಯಶಸ್ಸಿನ ಮೆಟ್ಟಿಲು. 100ರ ಹತ್ತಿರದಲ್ಲಿರುವ ತಾಜ್ ಸೈಕಲ್ನ ಯಶಸ್ಸು ಇನ್ನಷ್ಟು ಎತ್ತರಕ್ಕೇರಲಿ ಎನ್ನುವ ಆಶಯದೊಂದಿಗೆ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ.